ಅತ್ತಿ ಆರಾಮದಿರಿ? ಮಾವರ ಆರಾಮದಿರಿ? ಮನೆಗೆಲ್ಲ ಆರಾಮದಾರ್ರಿ? ಯಾಕ್ರಿ ಯಾರು ಕಾಣ್ವಲ್ರಲ್ಲ? ಆ ಮನೆಗಿಂದ ಈ ಮನೆಗೆ ಬಂದದಿರಿ, ಎಲ್ಲ ಆರಾಮಲ್ರಿ? ಬರ್ರಿ, ಆ, ಆರಾಮದೀವಿ ಬರ್ರಿ. ನೀವು ಆರಾಮದಿರಿ ರಾಜು? ಆ, ಮನೆಗೆಲ್ಲ ಆರಾಮದಾರ್ರಿ? ಅವರು ಅಪ್ಪರು ನಿಮ್ಮ ಅಕ್ಕಂಗ್ಯಾರು ಎಲ್ಲರೂ ಆರಾಮದಾರ್ರಿ? ಆ, ಆರಾಮದೀವಿ ನೋಡ್ರಿ. ಆ, ಈಕಿ ಭಾಳ ಹಠ ಮಾಡಕತ್ತಲ್ರಿ ಮಾವರ, ಒಂದಿಷ್ಟು ಹೋಗಿ ಬರೋಣ, ವರ್ಷಾಂಗಟ್ಲೆ ಆತು, ಎದಕ್ಕೂ ಯಾವ ಹಬ್ಬಕ್ಕೂ ಕರ್ಕೊಂಡು ಹೋಗಿಲ್ಲ, ಆ, ಇದು ಏನು ಪಂಚಮಿಗೂ ಕರ್ಕೊಂಡು ಹೋಗ್ಲಿಲ್ಲ, ಹಂಗೆ ಹಿಂಗಂತ ಭಾಳ ಜಗಳ ಮಾಡಿದ್ಲ, ಅದಕ್ಕೆ ಕರ್ಕೊಂಬಂದಿನ್ರಿ. ಈಗೇನ ಗುದ್ನೆಪ್ಪನ ಜಾತ್ರೆ ಐತಲ್ಲ, ಅವಾಗ ಹೋಗೋಣ ಅಂತ ಅಂದಿನ್ರಿ ನಾನು. ಮತ್ತು ಡಿಸೆಂಬರ್ದಾಗ ಇರುತ್ತಲ್ಲ, ಏನು ಹೇಳಿದ್ರು ಕೇಳ್ವಳ್ ನೋಡ್ರಿ, ಹೆಂಗೆ ಮಾಡ್ತಾಳ
ರೀ ತಮ್ಮರ. ಫೋನ್ಯಾಗೂ ಚಂದಾಗ ಮಾತಾಡಲ್ರಿ ನನ್ನ ಮಗಳು. ಅದು ಎಂಥದ ವಿಡಿಯೋ ಕಾಲ್ ಅಂತ ಮಾಡ್ತೀವಿ, ಒಂದು ಎರಡು ನಿಮಿಷ ಮಾತಾಡೋದಿಲ್ಲ. ಮತ್ತು ತಾಯಿ ತಂದೆ ನೋಡ್ಬೇಕಂತ ಅನ್ಸೋದು ಸಹಜ ಅಲ್ರಿ. ಹಾಗಾಗಿ ಅನ್ಸಾಡ್ಬಿಡ್ರಿ, ಬಂದಿದ್ದು ಚಲೋ ಆತ, ನಮಗೂ ಖುಷಿ ಆತ್ ನೀವು ಬಂದಿದ್ದೆ.
ರೀ ಅತ್ತೀರ, ನಾನು ಇರೋ ವಿಷಯನ ಹೇಳ್ತೀನಿ. ನಮ್ಮ ಅವ್ಗೆ ಏನು ಇಷ್ಟ ಆಗಲ್ಲ ಅದನ್ನ ಮಾಡಬೇಡ ಅಂತ ಹೇಳ್ತೀನಿ ನಾನು ಪೂಜಾಗ. ಒಟ್ಟ ನನ್ನ ಮಾತು ಕೇಳಲ್ಲ. ನಮ್ಮ ಅವ್ಗೆ ಏನು ಇಷ್ಟ ಇಲ್ಲಲ್ಲ ಅದನ್ನ ಮಾಡಿ ಮನ್ಯಾಗ ಅಲ್ಲೋಲ ಕಲ್ಲೋಲ ಮಾಡ್ಬಿಡ್ತಾರ. ಈಕೆ ಏನೋ ಒಂದು ಮಾಡಿ ಏನೋ ತೆಗಿತಾಳ, ಕೊನೆಗೆ ನಮ್ಮ ಅವ್ವ ಬಂದಿಂದ ದೆಲ್ಲಿಗೆ ಹೇಳ್ರಿ, ಮಕ್ಳಿಲ್ಲ ಮಕ್ಳಿಲ್ಲ, ನಿಮ್ಮ ಅವ್ಗ ನಿಮ್ಮ ಅಪ್ಪಗ ಏನು ದಾಡಿ, ಒಬ್ಬಕ್ಕೆ ಮಗಳು ತೋರ್ಸ್ ಕಳ್ಸೋಕ್ಕಾಗೋದಿಲ್ಲನೋ ಮಾಡೋಕ್ಕಾಗಲ್ಲನೋ ಅಂತ ಅವು ಜಗಳ ಮಾಡಕ್ಕೆ ಹತ್ತು ಬಿಡ್ತಾರೆ. ಒಬ್ಬಕ್ಕೆ ಹೆಣ್ಮಗಳು ನಿಮ್ಮ ಅಪ್ಪಗೆ ಏಟು ಗೊತ್ತಾಗಲ್ಲನೋ ತ್ರಾಸು, ಕೊಟ್ಟು ಕೈ ತಗೊಂಡು ಕೂತ್ಬಿಟ್ಟಾರ ಹಂಗೆ ಹಿಂಗೆ ಅಂತ ನಮ್ಮ ಅವ್ವ ಚಲೋ ಮಾಡ್ತಾಳ್ರಿ.
ಈ ತಮ್ಮರ ಹಂಗೆ ಯಾಕಂತೀರಿ? ನಿಮ್ಗೆ ಗೊತ್ತಾಯ್ತಲ್ಲ, ನಾವೆಲ್ಲ ಪ್ರಯತ್ನ ಮಾಡೀವ್ರಿ, ಇನ್ನ ಏನು ಮಾಡೋಣ ಹೇಳ್ರಿ, ಎಲ್ಲ ಭಗವಂತಗೆ ಬಿಟ್ಟಿದ್ದು.
ನಾನು ಅದನ್ನ ಅಂದ್ಯವ, ನಿಮ್ಮಪ್ಪ ನಿಮ್ಮವ್ವ ರೊಕ್ಕ ಉಳಿಸಕ ಹಂಗಂತಾರ, ಭಗವಂತನ ಕೈಯಾಗ ಎಲ್ಲ ಎಲ್ಲ ಡಾಕ್ಟರ್ಗಳ ಕೈಯಾಗಿರತ್ತ, ಈ ಸರಿ ಹೋಗಿ ಚಂದಾಗ ತೋರ್ಸಂಬ ಅಂತ ಅಂದ್ರು. ಆಮೇಲೆ ಅದ ಅತ್ತಿಗೆಮ್ಮ ಹಿಂಗೆ ಪ್ರೆಗ್ನೆಂಟ್ ಆಗ್ಯಾರ ಅಂತಂದ್ನಲ್ಲ, ಅದಕ್ಕೆ ಎಲ್ಲಿ ಎಲ್ಲಿ ತೋರ್ಸ್ಯಾರ ಏನು ಕೇಳು, ನೀನು ಅಲ್ಲೇ ಹೋಗಿ ತೋರ್ಸ್ಕೊ ಅಂತ ಕಳಿಸಿರೋದೇವ.
ಅಯ್ಯೋ ಹೌದನವ? ಇಲ್ಲವ, ಅದು ಏನ ಆಕಿದ ತಾನ ಆಗೈತವ. ಅವಾಗೆಲ್ಲ ತೋರ್ಸಿದ್ವಿ ಬಿಡು, ಅದು ಏನು ಆಲಿಲ್ಲ, ತಾನ ನಿಂತಿತ್ತಕಿದು. ತಡಿ ಕರಿತೀನಿ ಕೇಳುವಂತಂತ. ಆಕಿನ ನೀ ಬಂದಿರೋ ಖುಷಿಗೆ ಅದು ಒಳ ಪಾಪ ಒಂದ ಅಡಿಗೆ ಮಾಡಕತ್ತೈತಿ, ಕರಿತೀನಿ ತಡಿ. ಆ, ಪ್ರತಿಭಾ, ಪ್ರತಿಭಾ ಅತ್ತಿಯರ, ಅಯ್ಯ ಪೂಜಾ, ಕಾಕರ ಆರಾಮದಿರಿ? ಯಾವಾಗ ಬಂದ್ರಿ? ಈ ಬಂದ್ರೇನ?
ಹ್ಞೂ ರೀ ಅದಕ್ಕೆ ಮರ, ನೀವು ನನಗೆ ರಾಜು ಅಂತಾನೆ ಕರೀರಿ, ಚಿಕ್ಕ ಕಾಕಾರ ಅನ್ಬೇಡ್ರಿ, ನಡಿತೈತಿ. ಆರಾಮದೀವಿ ನೋಡ್ರಿ ಅಕ್ಕರ, ಆರಾಮದಿರಿ ನೀವು? ಎಲ್ಲದಾರ್ರಿ ಅಣ್ಣಾರ ಕಾಣ್ವಲ್ರಿ?
ಅತ್ತಿಗೆಮ್ಮ ನಾನು ಆರಾಮದೀನಿ, ನೀವು ಆರಾಮದೀರಿ? ವಿಷಯ ಕೇಳಿ ಭಾಳ ಖುಷಿ ಆತ್ರಿ. ಖರೇನ ನಂಗಂತೂ ಅವತ್ತ ಬರ್ಬೇಕಂದ, ಮತ್ತೆ ಫೋನೇ ಮಾತಾಡಿದ್ನಲ್ಲ, ಬರಕಾಗಲಿಲ್ಲ, ಅದಕ್ಕೆ ಇವತ್ತು ಬಂದೆ. ಚಲೋ ಆತ್ರಿ. ಎಲ್ಲೋಗ್ಯಾರಿ ಅಣ್ಣ? ಯಾರು ಕಾಣವಲ್ರಲ್ಲ. ಇವ ಯಾಕೆ ಈ ಮನ್ಯಾಗದೀರಿ ಅಂತ ಕೇಳಕತ್ತೀನಿ, ಉತ್ತರನ ಕೊಡ್ಲಿಲ್ಲಲ್ಲ.
ನಾವೆಲ್ಲ ಆರಾಮದೀವಿ ನೋಡವ. ಚಲೋ ಆತ್ ನೀ ಬಂದಿದ್ ಕರೆನ, ನಂಗೂ ಖುಷಿ ಆತ್ ಪೂಜಾ. ಎಷ್ಟ್ ಸರಿ ಹೇಳ್ ಕಳ್ಸಿದ್ರು ಬರ್ಲಿಲ್ಲವ. ಉಂಡಿ ಕೊಡಕನು ನಿಮ್ಮ ಅಣ್ಣ ಅಷ್ಟ ಬಂದು ಕೊಟ್ಟು ಬಂದ್ಬಿಟ್ಟ.
ಏನಿಲ್ರಿ ಅಕ್ಕಾರ, ಅದು ಮನ್ಯಾಗ ಕೆಲಸ ಇದ್ದು ರೀ. ನಮ್ಮ ಅಕ್ಕ ತಂಗಿನೂ ನಮ್ಮ ತಂಗಿನೂ ಬೇಕಿದ್ದು ಮತ್ತೆ ಹೆರಿಗೆ ಆತಲ್ರಿ. ಮನ್ಯಾಗ ಮಾಡಾರ ಯಾರೂ ಇದ್ದಿದ್ದಿಲ್ಲ, ಹಂಗಾಗಿ ಕಳಿಸ್ಲಿಲ್ರಿ ಅಷ್ಟೇ ಈ ಸರಿ ಪಂಚಮಿಗೆ. ಇಲ್ಲ ಅಂದಿದ್ರೆ ಬರ್ತಿದ್ದಿಲ್ರಿ.
ಹೌದನ್ರಿ? ಎಷ್ಟನೇದ್ರಿ ಈಗ ಅದು ಮಗು?
ನಾಲ್ಕನೇದ್ರಿ, ನಾಲ್ಕನೇದು ಹಡ್ದಾಳ. ನಾಲ್ಕು ಹೆಣ್ಣಾಗ್ಯಾವ್ರಿ. ಆಪ್ರೇಷನ್ ಮಾಡಿಸ್ತೀವಂದ್ವಿ, ಇಲ್ಲ ಗಂಡು ಮಗು ಆಗೋವರೆಗೂ ಆಪ್ರೇಷನ್ ಮಾಡ್ಸೋದು ಬ್ಯಾಡ ಅಂದ್ರಿ ನಮ್ಮ ಮಾವರು. ಹಂಗಾಗಿ ನಾಲ್ಕನೇದು ಹೆಣ್ಣ ಆತ್ ನೋಡ್ರಿ. ಇನ್ನೊಂದಕ್ಕೆ ಇನ್ನೊಂದು ಆಗ್ಲಿ ಅಂತ ಕಾಯಕತ್ತಾರಿ ಗಂಡು.
ಅಯ್ಯೋ ಕತಿಯ, ಹೌದನ್ರಿ? ಆಗ್ಲಿ ಬಿಡ್ರಿ, ಆಗ್ಲಿ. ಕೊಡ ದೇವ್ರ ಬಡವಲ್ಲಂತ. ಆರಾಮದಾರಲ್ರಿ ಅವರ ಅಪ್ಪರು ಅಕ್ಕಂಗಿರೆಲ್ಲಾರು?
ರೀ ಆರಾಮದಾರ. ಹುಡುಗರು ಕಾಣವಲ್ರ, ಅವರು ಸುಮಂಗ್ಲಕ್ಕರು ಕಾಣವಲ್ರು, ಯಾಕ್ರಿ? ಎಲ್ಲ ಸರಿ ಐತಲ್ಲ?
ನೀವು ಅಳೆಯರ ಏನಿಲ್ರಿ, ಹಂಗೇನಿಲ್ರಿ. ಅವರು ಒಂದಿಷ್ಟು ದಿನ ಅವ್ರು ಇವ್ರ ಮನೆಗೆ ಹೋಗ್ಯಾರ್ರಿ, ಆಕಿ ತವ್ರ ಮನೆಗೆ ಹೋಗ್ಯಾರ್ರಿ. ಅಂದ್ರ ಅವ ಒಟ್ಟ ಓದ್ವಲ್ಲಾಗಿದ್ದನ್ರಿ ನಮ್ಮ ಚಿರು ಚಿರಂತ. ಅದಕ್ಕೆ ಅವ ಓದವಲ್ಲಾಗೇನಂತಂದು ಕರ್ಕೊಂಡು ಹೋಗ್ಯಾಳ್ರಿ ಅಲ್ಲಿ. ಅಲ್ಲಿ ಅಲ್ಲಿ ಏನೋ ಹಾಸ್ಟ್ಲಿಗೆ ಹಾಕ್ತಾಳಂತ ಅಲ್ಲಿ ಹೋಗ್ಯಾರ. ಅದು ನಮ್ದೊಂದಿಟ್ಟು ಇವು ಹಂಚದ ನೋಡ್ರಿ, ನಮ್ಮ ಹಳೆ ಮನೆಯಲ್ಲ, ಕೆಳಗ ಮಡಿಗೆ ಐತಿ. ಒಂದಿಟ್ಟು ಯಾಕ ಸೋರಕತ್ತಿದ್ವು, ಅದನ್ನ ಸರಿ ಮಾಡ್ಸಕತ್ತೀವ್ರಿ. ಹಂಗಾಗಿ ಆ ಮನೆ ಬಿಟ್ಟು ಈ ಮನೆ ಬಂದೀವಿ. ನೀವು ಹೋರಿ, ಕೈ ಕಮ್ಮಕ ತಕೊಂಬೋರಿ. ಪೂಜಾ ಕರ್ಕೊಂಡು ಹೋಗು.
ಆಕೇನು ಬ್ಯಾಡ್ರಿ, ಬಾತ್ರೂಮ್ ನಾನು ನೋಡಿಲ್ಲ, ನನಗೇನು ಹರಿಯದ ಮನೆ ಏನು ಆತಲ್ರಿ. ನಾ ಹೋಗಿ ಕೈಕಾಲು ಮುಖ ತಕೊಂಬರ್ತೀನಿ, ನೀವು ಮಾತಾಡ್ತೀರಿ. ಆಕಿ ಭಾಳ ದಿನಕ್ಕೆ ಭೇಟಿಯಾಗೆಲ್ಲ ಜಗ್ಗ ಐತಂತ ನಿಮ್ಮ ಹತ್ರ ಮಾತಾಡೋದು. ನಾನು ಇವತ್ತ ಕರ್ಕೊಂಡು ಹೋಗ್ತೀನಿ ಅಂದೆ, ಆಕಿ ಇಲ್ಲ ನೀವು ಬಿಟ್ಟು ಹೋರಿ, ನಾನು ನಾಳೆ ಈಗಲೇ ಬರ್ತೀನಿ ಅಂತ ಅಂದಾಳ. ಅತ್ತಿಯರ ಆಕಿಗಂಕ್ರು ಬುದ್ಧಿಲ್ರಿ, ಹಂಗಂತಾಳ. ನಮ್ಮ ಮನ್ಯಾಗ ನನ್ನ ತಂಗಿ ಬಂದಾಳಲ್ರಿ ಹಡ್ಯಾಕ, ಮನ್ಯಾಗ ಅದಾಳ್ರಿ. ಇವತ್ತೊಂದಿನ ಇಟ್ಕೊಳ್ರಿ, ನಾನು ಹೋಗಿರ್ತೀನಿ ಸಂಜೆ ಮುಂದೆ. ಹಂಗೆ ನಾಡ್ದು ಬರ್ತೀನಿ ರೀ ಮುಂಜಾನೆ. ಆಕಿಗೆ ತಯಾರು ಮಾಡಿ ಕಳಿಸ್ಬಿಡ್ರಿ. ಆಕಿಗೆ ಹಠ ಮಾಡ್ತಾಳ, ನೀವು ಒಂದಿಟ್ಟು ಬುದ್ಧಿ ಹೇಳಿ ಕಳಿಸ್ರಿ. ಕೈಕಾಲು ಮುಖ ತಗೊಂಬರ್ತೀನಿ.
ಕರೆನಾ? ಮತ್ತೆ ಅವತ್ತು ಫೋನಾಗ ಅದು ಏನಿಲ್ಲ ಬಿಡ್ಲೆ, ನೀ ಬಂದಾಗ ಹೇಳ್ತೀನಿ ಅಂದಿ, ಅವತ್ತು ಫೋನಾಗ ಹೇಳಿಲ್ಲ, ಏನಾತ ಹೇಳು.
ಏನಿಲ್ಲವ, ನಿಮ್ಮ ಪ್ರತಾಪಣ್ಣ ಮತ್ತು ನಿಮ್ಮ ಈತ ಯಾರು ನಿಮ್ಮ ಜಗದೀಶ್ ಅಣ್ಣ ಇಬ್ರು ಆಸ್ತಿ ಸಂಬಂಧ ಜಗಳ ಮಾಡ್ಕೊಂಡು ಬ್ಯಾರೆ ಹೋಗ್ಯಾರ. ಬ್ಯಾರೆ ಹೋಗ್ಯಾರ ಅಂದ್ರೇನು, ಇವ ಅದಷ್ಟೇ ತಂದನ ಆ ಮನೆಗೆ ಯಾರು ಇರಂಗಿಲ್ಲ ಅಂತಂದ. ಈಗ ಏನೋ ಕಂಪ್ಲೇಂಟ್ ವಾಪಸ್ ತಗೊಳೋಣ ಅಂತ, ಅದೇನೋ ನಲ್ವತ್ತೈದು ದಿನ ಆದ್ಮ್ಯಾಗ ನಾವು ಆ ಮನೆಗೆ ವಾಪಸ್ ಹೋಗ್ಬೋದು. ಅದೇನೋ ಒಟ್ಟು ಅದೇನೇನೋ ಅದು ಅಲ್ಲೊಂದ್ರಗಳಾಗೈತೆ. ಇದು ನಿಮ್ಮ ಜಗದೀಶ್ ಅಣ್ಣ ರೊಕ್ಕ ಇಟ್ಕೊಂಡು ಆತೊಂದಿಟ್ರಗಳಿ ಮಾಡಿ ಅವರಿಬ್ರು ಗಂಡ ಹೆಂಡತಿದ ಒಂದು ಆಸ್ತಿದು ಮಾಡ್ಕೊಳಕ್ ಚಲೋ ಆಗ್ಬಿಟ್ಟಿತ್ತು ಕದ್ದು ಮುಚ್ಚಿ. ಅದು ನಿಮ್ಮ ಅಪ್ಪಗೆ ಗೊತ್ತಿದ್ರು ಸುಮ್ಮಿದ್ನಂತ. ಈಗ ಅದನ್ನೆಲ್ಲನೂ ನಾವು ಆಸ್ತಿ ಅಷ್ಟು ನಾವು ಓಟು ಬ್ಯಾರ್ ಮಾಡ್ತೀವಿ, ಓಟು ಇಟ್ಟಂದಿದ್ದಕ್ಕೆ ಎಲ್ಲರೂ ಗಪ್ಪಾಗ್ಯಾರ. ಈಗ ಹೋಗಿ ಆಕೆ ತವ್ರ ಮನೆಗೆ ಕುಂತಾಳ. ಅದೇನು ಮುಂದೆ ಏನೈತೆ ಏನು, ಅವ್ರ ಅಣ್ಣ ಬಂದು ಜಗಳ ಮಾಡಕ್ ಬಂದಿದ್ದ, ನಾವು ಮಾತಾಡಿ ಕಳ್ಸಿವಿ, ಜಾಸ್ತಿ ಮಾತಾಡಿಲ್ಲ. ಹಾಗ ಒಟ್ಟೆ.
ಅಲ್ಲೇವ ಈಟಕ್ಕೊಂದಾಗೈತಿ, ಒಂದು ಮಾತೇನು ಹೇಳಿಲ್ಲಲ್ಬಿ ನೀನು? ಹಾ, ಹೆಂಗಂತಿ ನಾನು?
ಅಲ್ಲಲ್ಲೇ ನೀನ ಗಂಡ ಮನೆ ಗಿರಾಕಿ, ನಿನವ ಅಲ್ಲಿ ನೂರ ನೂರ ಎಂಟು ರಗಳಿರ್ತಾವು. ನನಗೆ ನಿನ್ನ ಮನೆ ಮತ್ತೆ ಮನೆಗೆ ಗೊತ್ತಿಲ್ಲನ ಅಂತದ್ರಾಗ ಮತ್ತೆ ಇದು ಇದು ಒಂದು ರಗಳಿರಂಪ ನಿನ್ಗೆ ಹೇಳ್ಬೇಕಲ್ಲ. ಅದಕ್ಕೆ ಏನು ಹೇಳಿಲ್ಲ, ತಲೆ ಕಿಸ್ಕೊಬೇಡ. ನಿನ್ನ ಗಂಡ ಬಾತ್ರೂಮ್ಗೆ ಹೋಗಿ ಟವಲ್ ತೊಗೊಂಡು ಕೊಡು, ಬಡ ಬಡ ಬಾ, ಏನ್ರ ಮಾಡಿ ಊಟ ಮಾಡಿ ಕುಂದ್ರು ಅಂತ ಅಂತ ನಿನ್ನ ಗಂಡ ಮತ್ತೆ ಸಂಜೆ ಮುಂದೆ ಹೊಕ್ಕಿನಂತಾನ.
ಹ್ಞೂ ನಾನು ಒಂದು ನಾಲ್ಕೈದು ದಿನ ಇರ್ತೀನಿ ಅಂತಂದ್ರು ಕೇಳವಲ್ರು. ಯಾವಾಗ ನಾ ಹಿಂಸೆ ಆಗ್ಬಿಟ್ಟೈತೆ ಬೇ ನನಗಂಕರು ಅಲ್ಲಿ. ಇವ್ರು ಹೋದ್ಮ್ಯಾಗ ಹೇಳ್ತೀನಿ, ಆಕೆದಾಳಲ್ಲ ಆಕಿ ಇವ್ರ ಸಣ್ಣ ತಂಗಿ ಹಡೆಯಕ್ಕೆ ಬಂದ ಅವಳು, ಆಕಿ ನಾಲ್ಕು ಮಕ್ಕಳು ಬೇ ಯವ್ವ. ಮೂರು ಹೊತ್ತು ಅಡುಗೆ ಮಾಡೋ, ಮೂರು ಹೊತ್ತೂ ಕುಂತು ಬಿಡ್ಬೇಕು ಅಡುಗೆ ಮನ್ಯಾಗನ. ಒಟ್ಟ ಅಡುಗೆ ಮನೆಯಿಂದ ಹೊರಗೆ ಬರಕ್ ಬಿಡಂಗಿಲ್ಲ. ಹಿಂಗ ಹೋಗಿ ಹಿಂಗೆ ಮುಸ್ರು ದಿಕ್ ಬಂದಿರ್ತೀನಿ, ವಾಪಸ್ ಹೋಗಿ ಹಿತ್ತಲ್ದಾಗ ನೋಡಿದ್ರ ಒಂದು ರಾಶಿ ಮುಸ್ರಿ ಇಟ್ಟಿರ್ತಾರ. ಏನ್ ಸಾಕಾಗ್ಬಿಟ್ಟದ ಬೇವ ನನಗಂಕರು ಮುಸ್ರಿ ತಿಕ್ಕಿ ಬಟ್ಟೆ ಹೋಗೋದು. ಒಂದು ಮಿಷಿನ್ ತೊಗೊಳನ್ರಿ ಅಂದ್ರೆ ಹ್ಞೂ ಹ್ಞೂ ಅವ್ರ ಅಣ್ಣ ಬ್ಯಾಡ ಅಂತಾನ, ನಾವೆಲ್ಲ ಜೊತೆಗೆ ಅದೀವಿ, ಮಿಷಿನ್ ಎದಕ್ಕೆ ಯಾಕೆ? ಅವ್ರ ಅಣ್ಣನ ಹೆಂಡ್ತಿ ಒಂದು ಇತ್ತಂಗೆ ಕಡ್ಡಿ ತೆಗೆದು ಇತ್ತಂಗೆ ಹಾಕಲ್ ಬೇಯವ್ವ. ನನಗಂಕರು ಸಾಕಾಗ್ಬಿಟ್ಟೈತಿ.
ಅಲ್ಲಲ್ಲಿ ಆಕೆ ಯಾಕೆ ಮಾಡಲ್ಲಲ್ಲಿ? ಮತ್ತೆ ಆಕಿ ಮನೆ ಸೊಸಿ ಅಲ್ಲ.
ಅವ್ವ ಆಕಿ ಹಿರಿಯಾಕಿ ಏನೋ ಮಕ್ಕಳು ಹಡ್ದಾಳಲ್ಲ, ಮತ್ತು ಎರಡು ಮಕ್ಕಳದವ ಆಕಿಗೆ. ಆಕಿ ಮಕ್ಕಳು ಸಾಲಿ ಕಲ್ಸೋದು, ಮಕ್ಳಿಗೆ ರೆಡಿ ಮಾಡೋದು ಅದೆಲ್ಲ ಆಕಿ ಕಷ್ಟಕ್ಕವು. ನೀ ಎದೆಯಲ್ಲಿ ದಂಡ ಪಿಂಡ ಮನ್ಯಾಗ ನಿನಗೇನು ಮಕ್ಕಳ ಮರಿ ನನಗೆ ಮಾಡಕ್ಕೆ ಬರಲ್ಲ ಅಂತಂದು ಹಂಗೆ ಜೀವ ತಿಂತಾಳ್ವೆ ನಮ್ಮ ಅತ್ತಿ. ನನಗಂಕರು ಸಾಕಾಗ್ಬಿಟ್ಟೈತಿ. ಈಗಲೂ ನಾನು ಅವ್ರಿಗೆ ಎರಡು ದಿನ ಇರ್ತೀನಿ ಅಂತ ಹೇಳಿಲ್ಲ, ಇವತ್ತು ಹೋಗಿ ಸಂಜೆ ಮುಂದೆ ಬರ್ತೀನಿ ಅಂತ ಹೇಳೀನಿ. ಇವ್ರಿಗೆ ಈಗ ಬೈಕ್ನಾಗ ಬಂದ್ವಲ್ಲ ಹೇಳ್ದೆ, ನಾನು ಇವತ್ತು ಬರಲ್ಲ, ನಾಳೆನು ನಾಳೆ ಬರಲ್ಲ, ನಾಳೆ ಮುಂಜಾನೆ ನೀವು ಬರೀ ಕರಿಯಾಕ ಬರ್ತೀನಿ ಅಂತ ಹೇಳೀನಿ. ಇನ್ನೂ ಕರಿಯಾಕ ಬಾ ಅಂತೇಳೀನಿ. ಇನ್ನ ಮಗ್ ಇನ್ನೂ ಏನೇನು ಹಚ್ಚಿ ನಿಂದ್ರಸ್ತಾಳೋ ತಾಯಿ.
ಯಾ, ಅದಕ್ಕೇನು ಬಂದಿದ್ದಿತ್ತ ಯೋ ಶೆಟಿ ಬ್ಯಾನಿ ಆ ದುರ್ಗಾ ನುಂಗ್ಲಿ ಆತ, ಏನು ಮಾಡೋಕ್ಕಾಗಲ್ಲ. ನಿನಗಂಡು ಅದನ ಈಗ ಹಿಂದಗರ್ಷ ಮಾತಾಡೋಣ. ಅದೇನೋ ಕೇಳ್ಬೇಕಂದೆಲ್ಲ ನಿಮ್ಮ ಪ್ರತಿಭಾನ್ ಚಿಕ್ಕ ಅತ್ತಿಗೆಮ್ಮನ್ನ ಕೇಳು, ಇಲ್ಲೇ ಅದವ್ರು.
ಹ್ಞೂ ಕೇಳ್ತೀನಿ. ಮತ್ತು ಪ್ರತಾಪಣ್ಣ ಸುಮಿತ್ರಾ ಅತ್ತಿಗೆಮ್ಮ ಎಲ್ಲದಾರ?
ಇನ್ನೂ ದೊಡ್ಡಗಳೈತಿ ನಿಮ್ಮ ಸುಮಿತ್ರಾ ಅತ್ತಿಗೆಮ್ಮಂದು ನಿಮ್ಮ ಪ್ರತಾಪಣ್ಣಂದು. ನಿಮ್ಮ ಪ್ರತಾಪಣ್ಣಂದು ಪ್ರತಾಪನ ದೊಡ್ಡದೈತೆ. ಅದನ್ನ ಅಷ್ಟಿಷ್ಟು ಹೇಳಿದ್ರೆ ಅದು ಅರ್ಥ ಆಗೋದಿಲ್ಲ. ಆಕೆ ಅವ್ರ ಆಫೀಸ್ನ ಸ್ಟೆಲ್ಲ ಅಂತಿದ್ಲಲ್ಲ, ಆಕೆ ಜೊತೆಗಿದ್ದ ಇದು ಆಕೆಗೆ ನಮ್ಮ ಸುಮಿತ್ರ ಗೊತ್ತಾತ. ಆಕೆ ಬಾಯಿಗೆ ಬಂದಂಗೆ ಮಾತಾಡಿ ಹೊರಗೆ ಹಾಕ್ಯಾನ ಆಕೆನ ಸುಮಿತ್ರನ್ನ. ಆಕೆ ಇಲ್ಲಿ ಬಂದಿರವ ಏನಾತು, ಇಲ್ಲ ತವ್ರ ಮನೆಗೆ ಇರೋ ಅಂದ್ರೆ ಅಲ್ಲೂ ಇಲ್ಲ ಆಕೆ. ಆಕೆ ನಾನಾ ದುಡ್ದು ನಾನಾ ಬದುಕ್ತೀನಿ ಅಂತ ಹಾಕೋಗ್ಯಾಳ.
ಹೌದಾ? ಸುಮಂಗ್ಲ ಅತ್ತಿಗೆಮ್ಮ ಭಾಳ ಒಳ್ಳೇದಿದ್ರಲ್ಲವ, ಅವ್ರು ಯಾಕೆ ಹಿಂಗೆ ಮಾಡಿದ್ರು? ಎಷ್ಟು ಪ್ರೀತಿ ಮಾಡ್ರು ಗೊತ್ತೇನು ನಾ ಬಂದಾಗೆಲ್ಲ. ಇನ್ನ ಪ್ರತಿಭಾ ಪ್ರತಿಭಾ ಅತ್ತಿಗೆ ಮರ ಮಾತಾಡ್ತಿದ್ದಿಲ್ಲ ನನ್ನ ಹತ್ರ ಭಾಳ.
ನಾವು ಎಲ್ಲರೂ ಹಂಗ ತಿಳ್ಕೊಂಡಿದ್ವವ್ವ ನಿಮ್ಮ ಸುಮಂಗ್ಲದ ಅತ್ತಿಗೆಮ್ಮನ್ನ. ಆಕೆ ಇಸಗಾತಿಗಿ ಇಸಗಾತಿಗಿ.
ಏನು ಹೇಳಕತ್ತಿ ನೀನು? ಎಷ್ಟು ಚಲೋ ಮಾತಾಡ್ತಿದ್ರಲ್ವೇ ಅವರು.
ಆಯ್ತು ನೋಡಿ ಗಾದಿ ಮಾತು ಕೇಳಿಯೇನ, ಒಳ್ಳರು ಒಳ್ಳರ ಅಂದ್ರೆ ಒಳ್ಳಾಗ ಬಂದು ಹುಚ್ಚಿ ಓದಿದ್ರಂತ. ಹಂಗಾಕಿ ನಿಮ್ಮ ಸುಮಂಗ್ಲಿ ಚಿಕ್ಕಮ್ಮ ಅತ್ತಿಗೆಮ್ಮ, ಚಿಕ್ಕಮ್ಮ ಚಿಕ್ಕಮ್ಮ ಅಂತ ಬರ್ತಿ ಯಾಕೇನು ನಿಮ್ಮ ಅತ್ತಿಗೆಮ್ಮ. ಅಯ್ಯೋ ಆಕಿದೇನು ಕೇಳ್ತೀವ ಸುಮಂಗ್ಲಿದ, ಈ ರಂಪ ರಗಳೆ ಆಗಕ್ಕ ಕಾರಣನ ಮೇನ್ ಆಕಿ ಪಿನ್ ಪಾಯಿಂಟ್.
ಹಾಂ ಹೌದಾ? ನೋಡು. ಹ್ಞೂ ಹೋಗ್ಲಿ ಬಿಡು. ಅತ್ತಿಗೆಮ್ಮ
ಬಾ, ಡ್ರೈ ಫ್ರೂಟ್ಸ್ ಉಂಡೆ ಮಾಡೀನಿ, ರುಚಿ ನೋಡುವಂತೆ. ನೀನು ಈಗ ಮಾಡಕತ್ತಿದ್ದೆ, ಬಾ.
ಅತ್ತಿಗೆಮ್ಮ ಅವು ಯಾರು ಬುಕ್ಕ? ಹತ್ತನೇ ಕ್ಲಾಸ್ ಮಕ್ಕಳು ಮನ್ಯಾಗ ಹತ್ತನೇ ಕ್ಲಾಸ್ ಯಾರದಾರ? ಎಲ್ಲರೂ ಸಣ್ಣರಲ್ಲ.
ಅವು ನನ್ವ ನಾನ ಓದಾಕತ್ತಿದ್ದೆ, ಮತ್ತೆ ನೆನಪಾತು ಏನಾರ ತಿನ್ನಕ್ಕೆ ಮಾಡ್ಕೊಳ್ಳೋಣ ಅಂತಂದು. ಅನ್- ಅದೇ ಇದೆ, ಅದಕ್ಕೆ ಡ್ರೈ ಫ್ರೂಟ್ಸ್ ಉಂಡೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳಕ್ಕೆ ಹೋಗಿದ್ದೆ. ನಾನೇ ಓದಕತ್ತೀನಿ S S L C. Pooja.
ಅದ್ಗೆಮ್ಮ, ನೀವು ಈಗ ಎಸ್ ಎಸ್ ಎಲ್ ಸಿ ಮಾಡ್ತೀರಾ? ಆ ಈ ಮಗುನ ಹೆಂಗೆ ನೋಡ್ಕೋತೀರಿ? ಓದೋದೆಲ್ಲ ಹೆಂಗೆ ಮಾಡ್ತೀರಿ? ಎಕ್ಸಾಮ್ ಟೈಮ್ಗೆನ ನಿಮ್ಗೇನಾರು ಡೆಲಿವರಿ ಆದ್ರೆ ಏನು ಮಾಡ್ತೀರಿ?
ನೋಡು ಪೂಜಾ, ಓದಬೇಕು ಅಂತ ಮನಸ್ಸಿತ್ತಂದ್ರೆ ಹೆಂಗಾದರೂ ಆಗುತ್ತೆ ಅಷ್ಟ, ಇನ್ನೇನಿಲ್ಲ. ಆಮ್, ಬಾ ಉಂಡೆ ರುಚಿ ನೋಡುವಂತೆ ಅಂತ.
ಹ್ಞೂ, ನೀವೀಗೇನು ಹೇಳಿದ್ರಲ್ಲ ಮಾತು, ಅದು ಮಾತ್ರ ನೂರಿಗೆ ನೂರು ಸತ್ಯ. ಅಂದಂಗೆ ಅದ್ಗೆಮ್ಮ, ನಾ ಏನು ಕೇಳಬೇಕಿತ್ತಂದ್ರೆ, ಎಲ್ಲಿ ತೋರಿಸ್ಕೊಂಡ್ರಿ? ಇಷ್ಟು ವರ್ಷ ಮಕ್ಕಳಾಗದೇ ಇರೋದು ಈಗ ಹೆಂಗೆ ನಿಮಗೆ ಒಮ್ಮಕ್ಳು ನಿಂತಿತ್ತು? ಅದನ್ನು ನಮ್ಮ ಅತ್ತೆ ಹೇಳಿ ಕೇಳಿ ಹೇಳಿ ಎಲ್ಲಿ ತೋರ್ಸಾರ ನೋಡಿ ಅಲ್ಲಿ ತೋರ್ಸ್ಕೊಂಡು ಬಾ ಅಂತನ ಹೇಳಿ ಕಳ್ಸಾರ. ಈಗ ನೀವು ಎಲ್ಲಿ ತೋರ್ಸಕತ್ತೀರಿ?
ನಾನು ಎಲ್ಲೂ ತೋರಿಸ್ಲಿಲ್ಲವ, ಎಲ್ಲ ಕುತಂತ್ರ ಮಾಡಿದ್ ನಮ್ಮ ಸುಮಂಗಲ. ಆಕಿ ನನಗೆ ಪ್ರೆಗ್ನೆಂಟ್ ಆಗಬಾರ್ದಂತ ಹೇಳಿ ಎಲ್ಲ ಭಾಳ ಅದೇನಾತಂದ್ರೆ ಹ್ಮ್ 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 ಹೀಗೆಲ್ಲ ಮಾಡಿ ನಾ ಬಸರಾಗ್ಲಾರ್ದಂಗೆ ಮಾಡಿದ್ಲ. ಅದ ಆಕಿ ಬುದ್ಧಿ ನಂಗೆ ಗೊತ್ತಾಗಿ, ಅಂದ್ರೆ ನನಗೆ ಗೊತ್ತಾಗ್ಲಿಲ್ಲ, ಸುಮಿತ್ರಾ ಅಕ್ಕ ನನಗೆಲ್ಲ ಹೇಳಿದ್ಲು, ಇಲ್ಲ ಸರಿ ಇಲ್ಲ, ಯಾಕೋ ನಂಗೆ ಸರಿ ಅನ್ಸಲ್ಲ ನೋಡು ಪ್ರತಿಭಾ, ಸ್ವಲ್ಪ ಆಕಿ ನಂಬಡ ಅಂತಂದು. ಅವಾಗ ನಾನು ಹುಷಾರಾದಾಗ ನಂಗೆ ಗೊತ್ತಾಗಿದ್ದು ಎಲ್ಲದಕ್ಕೂ ಕಾರಣ ಸುಮಂಗಲ ಅಂತ ಹೇಳಿ. ನಾ ಯಾವಾಗ ಆಕಿ ಏನೇನು ಕೊಡ್ತಿದ್ಲು, ಹಾಲಾಯಿತು, ಆಕೆ ಆಕೆ ಕೊಡ್ತಿದ್ದ ಹಾಲು ತಿನ್ನೋದು ಬಿಟ್ಟೆ, ಆಕೆ ಕೊಡ್ತಿದ್ದ ಹಣ್ಣುಗಳು ತಿನ್ನೋದು ಬಿಟ್ಟೆ, ಆಕೆ ಏನು ಕೇರ್ ಮಾಡಿ ನಂಗೆ ಏನು ತಂದು ಕೊಡ್ತಿದ್ಲಲ್ಲ ಅದನ್ನ ಯಾವುದೂ ತಿಂತಿದ್ದಿಲ್ಲ. ಆಕಳಕ್ಕಾಗಲಿ ಎಮ್ಮಿಗಾಗಲಿ ಏನೂ ಆಗ್ತಿದ್ದಿಲ್ಲ. ಅಲ್ಲೊಂದು ಹಿಂದೆ ಹಿತ್ತಲ್ದಾಗ ಬಾವಿ ಐತಲ್ಲ, ಬಾವಿ ಮಗ್ಲ ಗಿಡ ಎಲ್ಲ ಬೆಳೆದ ನೋಡು, ಅಲ್ಲೊಂದು ತೆಗ್ದು ತೆಗ್ದಿದ್ದೆ, ಹೋಗಿ ಆ ತೆಗ್ನ ಹಾಕಿ ಮಣ್ಣು ಮುಚ್ಚಿ ಬರ್ತಿದ್ದೆ. ಮತ್ತೆ ಏನು ಮಾಡ್ಲ ನಾನು? ತಿನ್ನೋದು ಕೆಡಿಸ್ಬಾರ್ದು, ತುಳಿಯಲ್ಲಿ ಹಾಕಬಾರ್ದು, ದನಕ್ಕೆ ಎಮ್ಮಿಗೆ ಹಾಕನಂದ್ರೆ ಅವಕ್ಕೇನ್ರ ಆತಂದ್ರೆ ಅದಕ್ಕೆ. ಹಾಂ ಪೂಜಾ, ನಿನಗೂ ನಿಲ್ವಲ್ದು ಅಂದ್ರೆ ನಿಮ್ಮ ಮನ್ಯಾಗೂ ನಿಮ್ಮ ಊರ್ಗಿತ್ತಿ ನಿಮ್ಮ ನಾದ್ನ್ಯಾರು ಮೂರು ಹೊತ್ತು ಮನೆಗೆ ಇರ್ತಾರ. ಏನಾರ ಅವ್ರದ ಐತಾ, ಏನಾರ ಕಿತಾಪತಿ ನಿಮ್ಮ ನೆಗೆಣ್ಣಿದು ನೋಡು, ಒಂದಿಟ್ಟು ವಿಚಾರ ಮಾಡು, ನೋಡು, ನೋಡಿ ಆ ಥರ ಏನಾರ ಇದ್ರೆ ಹುಷಾರಾಗ.